ಬೆಂಗಳೂರು ಪೂರ್ವ ವಲಯ ಬನ್ನೇರುಘಟ್ಟ ರೋಡ್ ಹುಳಿಮಾವು ಮೀನಾಕ್ಷಿ ಮಾಲ್ ಎದುರುಗಡೆ ಪೊಲೀಸ್ ನ್ಯೂ ಕಾಲೇಜು ಸಿಎಂಸಿ ಸಂಸ್ಥೆ ಪರವಾಗಿ ಕೆಲಸ ಮಾಡುತ್ತಿದ್ದ ರೈ ಜನರಲ್ ಮೂವ್ಮೆಂಟ್ ಪ್ರತಿಯೊಂದು ಕಾಲೇಜುಗಳಲ್ಲಿ, ಶಾಲೆಯಲ್ಲಿ ಕ್ಲಬ್ ಅನ್ನ ಕ್ರಿಯೇಟ್ ಮಾಡಿಬಿಟ್ಟು ಅವರಿಗೆ ಶ್ರೀ ಕಲರ್ಸ್ನ ಬಗ್ಗೆ, ಆಕ್ಟಿವಿಟೀಸ್ ಬಗ್ಗೆ ಕಲಿಸುತ್ತೇವೆ. ಇವತ್ತಿನ ಪಾಠ ಏನಂದ್ರೆ, ಯಾವುದಾದರೂ ಟ್ರಾಫಿಕ್ ಪೊಲೀಸರು ಸಿಗ್ನಲ್ಗಳಲ್ಲಿ ನಿಂತ್ಕೊಂಡು ಬಿಟ್ಟು ಯಾರಾದರೂ ರೂಲ್ಸ್ಗಳನ್ನ ಬ್ರೇಕ್ ಮಾಡುತ್ತಿದ್ದಾರೋ ಅವರಿಗೆ ಅದರ ಬಗ್ಗೆ ತಿಳಿಸಲಾಯಿತು. ಇನ್ನು ಮಕ್ಕಳಿಗೆ ಇದರ ಕುರಿತು ಮಾಹಿತಿಯನ್ನ ನೀಡಲಾಯಿತು. ವಿದ್ಯಾರ್ಥಿಯ ಹೆಸರು ರೋಸ್ಮಿನ್ ನಾಗರಾಜ ರೋಹಿತ್ ಹಾಗೂ ಪೊಲೀಸ್ ನ್ಯೂ ಕಾಲೇಜು ಒಂದು ವರ್ಷದಿಂದ ಕೆಲಸ ಮಾಡುತ್ತಿದ್ದಾರೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಟ್ರಾಫಿಕ್ ಪೊಲೀಸ್ ಇವರ ಜೊತೆಯಲ್ಲಿ ಇಡೀ ದಿನ ಬಿಸಿಲಿನಲ್ಲಿ, ಮಳೆಯಲ್ಲಿ ನಿಂತುಕೊಂಡು ನಮ್ಮನ್ನೆಲ್ಲ ಕಾಯುವಂತಹ ಪೊಲೀಸರಿಗೆ ಅಭಿನಂದನೆಗಳನ್ನ ತಿಳಿಸಿದರು. ಬೆಂಗಳೂರು ಬನ್ನೇರುಘಟ್ಟ ರೋಡ್ ಮೀನಾಕ್ಷಿ ಮಾಲ್ ಎದುರುಗಡೆ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ವೇದಮೂರ್ತಿ, NKS TV4 news, Bengaluru.
ನಮಸ್ಕಾರ, ನಾವು ಹೋಲಿ ಸ್ಪಿರಿಟ್ PU ಕಾಲೇಜಿಂದ ಇಲ್ಲಿ ಬಂದಿದ್ದೀವಿ. ನಾನು ಹೋಲಿ ಸ್ಪಿರಿಟ್ PU college ಜೊತೆ CMCA ಎನ್ನುವ ಸಂಸ್ಥೆಯ ಪರವಾಗಿ ಕೆಲಸ ಮಾಡ್ತಾ ಇದ್ದೇನೆ. CMCA ಅಂದರೆ Children's Movement for Civic Awareness. ನಾವೇನು ಮಾಡ್ತೀವಿ ಅಂದರೆ, ಪ್ರತಿಯೊಂದು ಶಾಲೆ ಕಾಲೇಜುಗಳಲ್ಲಿ ಒಂದು ಕ್ಲಬ್ಬನ್ನು ಕ್ರಿಯೇಟ್ ಮಾಡಿಬಿಟ್ಟು ಅವರಿಗೆ ಸಿವಿಕ್ ಅವೇರ್ನೆಸ್ ಬಗ್ಗೆ, ಆ್ಯಕ್ಟಿವ್ ಸಿಟಿಸನ್ಸ್ ಆಗಿ ಹೇಗಿರೋ ಬಗ್ಗೆ ನಾವು ಅದನ್ನೆಲ್ಲ ಕಲಿಸ್ತೀವಿ. ಇವತ್ತಿನ ನಮ್ಮ ಪಾಠ ಏನಂದರೆ, ಯಾವುದಾದ್ರೂ ಟ್ರಾಫಿಕ್ ಪೊಲೀಸ್ ಸಿಗ್ನಲ್ಗಳಲ್ಲಿ ನಿಂತ್ಕೊಂಡ್ಬಿಟ್ಟು ಯಾರಾದರೂ ರೂಲ್ಸ್ಗಳನ್ನು ವಯಲೇಟ್ ಮಾಡ್ತಾ ಇದ್ದಾರೋ, ಹಂಗೆ ಯಾರಾದರೂ ಮಾಡ್ತಾ ಇದ್ರೆ ಅವರಿಗೆ ಅದರ ಬಗ್ಗೆ ವಿಷಯಗಳನ್ನು ತಿಳಿಸಿ ಆ ರೂಲ್ಸ್ಗಳನ್ನು ಫಾಲೋ ಮಾಡೋ ಥರ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಕ್ಕಳಿಂದ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಇವತ್ತು ನನ್ನ ಜೊತೆ ಮುಜಮ್ಮಿಲ್, ರೋಹಿತ್ ಹಾಗೂ ನಾಗರಾಜ್ ಇದ್ದಾರೆ. ಇವರು ಹೋಲಿ ಸ್ಪಿರಿಟ್ PU ಕಾಲೇಜಿನ ಮಕ್ಕಳು. ಇವರು ಒಂದು ವರ್ಷದಿಂದ ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಅದೇ ಥರ ಇವತ್ತು ನಾವು ಟ್ರಾಫಿಕ್ ಪೊಲೀಸ್ ಡೇಗೂ ಇಲ್ಲಿ ಬಂದಿದ್ದೀವಿ. ಇದ್ರ ಜೊತೆ ನಾವು ಇಡೀ ದಿನ ಬಿಸಿಲಲ್ಲಿ ಮಳೆಯಲ್ಲಿ ನಿಂತ್ಕೊಂಡು ನಮ್ಮನ್ನೆಲ್ಲ ಕಾಯುವಂಥ ಪೊಲೀಸರಿಗೆ thanks ಅನ್ನು ಹೇಳುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದನ್ನು ನಾವು ಈ ಮೀನಾಕ್ಷಿ ಮಾಲ್ನ ಜಂಕ್ಷನಲ್ಲಿ ಮಾಡ್ತಾ ಇದ್ದೀವಿ. ಧನ್ಯವಾದ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಗುರುದತ್.
Thank you sir.
ಅದನ್ನೆಲ್ಲ ಮಾಡಿರೋದು. ದಯವಿಟ್ಟು ದಯವಿಟ್ಟು ಫಾಲೋ ಮಾಡಿ. ಆಮೇಲೆ ಈ ಥರ ಹೆಲ್ಮೆಟ್ ಎಲ್ಲ ಯೂಸ್ ಮಾಡಿ.
ಈ ಥರ ಹೆಲ್ಮೆಟ್ ಹಾಕೋಬೇಕು ಸೇಫ್ಟಿ.
ಎಲ್ಲರಿಗೂ ಕೊಡ್ತೀವಿ, ಎಲ್ರಿಗೂ ಕೊಡ್ತಾ ಇದ್ದೀವಿ.
ಎಲ್ಲರಿಗೂ ಕೊಡ್ತಾರೆ.
ಓಕೆ, ಎನಿವೆ ಧನ್ಯವಾದ.